ಚಿಕ್ಕಬಳ್ಳಾಪುರಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ. ಕಾರಣ, ನಿನ್ನೆ 20,000ಕ್ಕೂ ಹೆಚ್ಚು ನಮ್ಮ ರೈತರು ಬಂದು ಬಹಳಷ್ಟು ನಿನ್ನೆ ಅವ್ಯವಸ್ಥೆಗಳಿಂದ ಕೂಡಿರ್ತಕ್ಕಂಥ ಮಾರುಕಟ್ಟೆ, ರಸ್ತೆ ಇರಲಿಲ್ಲ ಸರಿಯಾಗಿ ಮತ್ತು ಒಂದೇ ಸಣ್ಣ ರಸ್ತೆಯಲ್ಲಿ ಅನೇಕ ವಾಹನಗಳ ದಟ್ಟಣೆ ಇರೋದ್ರಿಂದ ಬಹಳಷ್ಟು ರೈತರಿಗೆ ನಿನ್ನೆ ನಷ್ಟ ಆಗಿದೆ. ಕೆಲವು ತಿಂಗಳುಗಳಿಂದ ಪರಿಶ್ರಮ, ಅವರ ಪರಿಶ್ರಮದಿಂದ ಅವರು ಬೆವರು ಸುರಿಸಿ ಎಷ್ಟೋ ರಾತ್ರಿಗಳು ನಿದ್ದೆ ಕಟ್ಟು ಈ ಬೆಳೆಯನ್ನು ಬೆಳೆದಿದ್ದಾರೆ. ಅವ್ರಿಗಿಂತ ಹಬ್ಬದ ಸಮಯದಲ್ಲಿ ಆ ಹೂವಿನ ಬೆಲೆ ಹೆಚ್ಚು ಸಿಗ್ತದೆ. ಅದು ಇವತ್ತು ಅವ್ರಿಗೆ ನಿನ್ನೆ ಸಿಗದೆ ಇರೋದ್ರಿಂದ ನಿನ್ನೆ ಅನ್ಯಾಯ ಆಗಿತ್ತು. ನನಗೆ ಅನೇಕರು ಫೋನ್ ಮಾಡಿದ್ರು, ನೋಡಿ ಸರ್, ತಾವಿದ್ದಂಥ ಸಂದರ್ಭದಲ್ಲಿ ತಾವು ಏನು ರಸ್ತೆ ಹಾಕಿದ್ದೀರಿ, ಜಲ್ಲಿ ಹಾಕ್ಸಿದ್ರಿ, ನಮಗೆ ಅದನ್ನು ಮಾಡಿಕೊಟ್ಟಿದ್ರಿ ಅವಕಾಶಗಳನ್ನು, ಅದು ಈಗ ಮತ್ತೆ ಹಾಳಾಗಿದೆ, ನೀವು ಬಂದು ಒಂದ್ಸಲಿ ನೋಡಿ ಅಂತ. ನಾನು ಬಂದು ಇವತ್ತಿನ ಎಲ್ಲ ಅಂಗಡಿಗಳಿಗೂ ಎಲ್ಲ ಅನೇಕ ರೈತರ ಜೊತೆ ನಾನು ಅವರ ಕಷ್ಟ ಸುಖಗಳನ್ನು ಅವ್ರ ಮಾತುಗಳಲ್ಲೇ ಕೇಳಿದೆ. ಅವ್ರು ಹೇಳೋದಿಷ್ಟೇ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರನ್ನೇ ನಾನು ಅವರನ್ನ ವರ್ತಕರನ್ನ ಎಲ್ಲರನ್ನೂ ಜೊತೆಗೆ ಕಳಿಸಿ ಅವ್ರಿಗೆ ಯೋಗ್ಯವಾಗಿರ್ತಕ್ಕಂಥ ಸರ್ಕಾರಿ ಜಾಗವನ್ನ ನೀವೇ ಐಡೆಂಟಿಫೈ ಮಾಡಿ ಗುರ್ತಿಸ್ಬಿಟ್ಟು ನನ್ಗೆ ಹೇಳ್ರಪ್ಪ, ಅದನ್ನೇ ಸರ್ಕಾರದಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದೆ. ಅದೇ ರೀತಿ ಅವರೆಲ್ಲ ಹೋಗಿ 2-3 ಜಾಗಗಳನ್ನು ಪರೀಕ್ಷೆ ಮಾಡಿ ಅಂತಿಮವಾಗಿ ಅಗಲಗೂರ್ಕಿ ಹತ್ರ ಇರ್ತಕ್ಕಂಥ ಜಮೀನು ಏನು ನಗರಕ್ಕೆ ಮತ್ತು ರೈತರು ಎಲ್ಲಿ ಬೆಳೀತಾರೆ ಆ ಭಾಗಗಳಿಗೆಲ್ಲ ಬಹಳ ಹತ್ತಿರದಲ್ಲಿರುವಂಥ ಜಮೀನನ್ನು ಅವ್ರು ಆಯ್ಕೆ ಮಾಡಿದ್ರು. ಅದನ್ನ ನಾವು ಹಿಂದಿನ ಸರ್ಕಾರದಲ್ಲಿ, ನಮ್ಮ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರ, ನಾವು ಕ್ಯಾಬಿನೆಟ್ನಲ್ಲಿಟ್ಟು ಜಮೀನನ್ನ 9 ಎಕರೆನೋ 10 ಎಕರೆ ಜಮೀನನ್ನು ಕೂಡ ಅವ್ರಿಗೆ ಮಾಡಿ, ಪಾಣಿಯನ್ನ ಕೂಡ ಮಾಡಿ ಅವ್ರಿಗೆ ಅದನ್ನ ಕೊಟ್ಟು. ಆದ್ರೆ ಇವತ್ತು ಇವು ಯಾವುದನ್ನು ಲೆಕ್ಕಿಸದೆ ಇವತ್ತು ಅಲ್ಲಿ ಹೋಗಿ ನೋಡೋರಿಲ್ಲ. ತಾತ್ಕಾಲಿಕವಾಗಿ ಕಾಂಕ್ರೀಟ್ ರಸ್ತೆ ಅಟ್ಲೀಸ್ಟ್ ಒಂದು ಅಲ್ಲಿ ಇದನ್ನ ತಾತ್ಕಾಲಿಕ ವ್ಯವಸ್ಥೆ ಮಾಡ್ಬೋದು. ಮಳೆ ಬಿದ್ರೆ ಎಲ್ಲೂ ಕೂಡ ಅಲ್ಲಿ ಬುರದೆ ಆಗದಿರ ಇರುವಂತ ರೀತಿಯಲ್ಲಿ ಮಾಡ್ಬೋದು. ಅದನ್ನು ಕೂಡ ಮಾಡುವಂತ ಕೆಲಸ ಮಾಡಿಲ್ಲ. ಕುಡಿಯೋ ನೀರನ್ನ ಕೂಡ ಇವರು ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಆಗಿಲ್ಲ. ಆಮೇಲೆ ಶೌಚಾಲಯಗಳು, ತಾತ್ಕಾಲಿಕವಾದಂತ ಶೌಚಾಲಯಗಳು ಅಷ್ಟು ಸಾವಿರ ಜನ ಬರ್ತಾರೆ ರೈತರು. ಏನು ನಿಮ್ಗೆ ಅಧಿಕಾರಿಗಳಿಗೆ ಏನಾಗಿದೆ, ಇಲ್ಲಿನ ಜನಪ್ರತಿನಿಧಿಗಳಿಗೆ ಏನಾಗಿದೆ? ನೀವು ಕಣ್ಣಿದೆಯಾ ನಿಮಗೆ, ಹೃದಯ ಇದೆಯಾ ನಿಮಗೆ? ಸುಮ್ಮನೆ ಡೈಲಾಗುಗಳು ಹೊಡ್ಕೊಂಡು ಹೃದಯ ಅನ್ನುವಂಥದ್ದಿದ್ರೆ ಇನ್ನಾದ್ರು ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಇವತ್ತು ಅನೇಕರು ಹೂವನ್ನ ಬೆಳೆದು ಇವತ್ತು ಸಂಪದ್ಭರಿತವಾಗುವಂತ ಕೆಲಸನ ಆಗ್ತಾ ಇದೆ, ಅವರ ಪರಿಶ್ರಮದಿಂದ ಆಗ್ತಾ ಇದೆ. ನಾವು ಹಿಂದೆ ಮಾತು ಕೊಟ್ಟಂಗೆ ಅವರಿಗೆ HN ವ್ಯಾಲಿಯಲ್ಲಿ ನೀರು ತಂದು ಕೊಟ್ಟಿರೋದ್ರಿಂದ ಕೆರೆಗಳ.